ಲೇ ದುಷ್ಟ ಬೋಡ ರಜತ್, ನಮ್ಮ ಹನುಮಂತ ಅವರ ಬಗ್ಗೆ ಈ ಥರ ಕೆಟ್ಟವಾಗಿ ಸ್ಟೇಟ್ಮೆಂಟ್ ಕೊಡೋಕೆ ಹೋಗಬೇಡ. ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಟು ಸಾವಿರದ ಹದಿಮೂರು ಓಟ್ ಸಾಮಾನ್ಯವಾದ ಓಟಲ್ಲ. ಇನ್ನೂ ಐವತ್ತಲ್ಲ ಐನೂರು ಬಿಗ್ ಬಾಸ್ ಸೀಸನ್ ನಡೆದ್ರು ಸಹ ಇಷ್ಟು ಓಟಗಳನ್ನು ಯಾವ ಕಂಟೆಸ್ಟೆಂಟ್ ತಗೊಂಡೋಕೆ ಸಾಧ್ಯನೇ ಇಲ್ಲ ಅಂತ ಮನಸ್ಸು ಅವನಲ್ಲಿ. ನೀನು ತುಂಬ ಎಜುಕೇಟೆಡ್, ಸರಿಯಾಗಿ ಮಾತನಾಡೋದು ಕಲಿತುಕೋ. ನಮ್ಮ ಹನುಮಂತ ಹಳ್ಳಿಯಿಂದ ಬಂದ ಪ್ರತಿಭೆ ಅವರು. ಅವರು ಹೇಗೆ ಇದ್ರು ಸರಳ ಸರಳತೆಯ ಸಾಹುಕಾರ. ಒಂದೊಂದು ಓಟಿನ ಬೆಲೆ ನಿಮ್ಗೇನಂತ ಗೊತ್ತಿದೆಯಾ? ಪಾಪ ಅವನು ಹಳ್ಳಿಯಿಂದ ಬಂದಿರೋನು, ಅವನಿಗೆ ಇಡೀ ಕರ್ನಾಟಕ ಜನತೆ ತುಂಬ ವೋಟ್ ಮಾಡಿ ಗೆಲ್ಸಿದ್ದಾರೆ. ನಿಮಗೆ ಎಷ್ಟು ಹೊಟ್ಟೆ ಉರಿ. ನೀನು ಡೈರೆಕ್ಟಾಗಿ ಫಿನಾಲಿಗೆ ಟಿಕೆಟ್ ಪಡೆದಂಥ ನಮ್ಮ ಚರಣ್ ಸರ್ ಕಡೆಯಿಂದ ಟಿಕೆಟ್ ಪಡ್ಕೊಂಡ್ರು ಅವರು. ಅವ್ರ ಕೈ ಅಷ್ಟು ಉರ್ಕೊಂಡಿ ನೀನು. ನಿಮಗೆ ವಿನ್ನರ್ ಯಾರಾಗಬೇಕಂದ್ರಪ್ಪ ಅಂದ್ರೆ ಭವ್ಯ ಮತ್ತು ತ್ರಿವಿಕ್ರಮ್ ಮತ್ತು ಅವ್ರು ಬೇರೆ ಯಾರು ಹಲವು ಕಂಟೆಸ್ಟೆಂಟ್ ವಿನ್ ಆಗ್ಬೇಕಿತ್ತು ನಿಮಗೆ. ನಮ್ಮ ಹಳ್ಳಿ ಪ್ರತಿಭೆಯಿಂದ ಬೆಳೆಯೋರು ನಿಮ್ಗೆ ಇಷ್ಟ ಇಲ್ವಾ? ಹಾಂ ಹಾಂ ಪಿಕ್ಚರ್ ಮತ್ತು ಧಾರಾವಾಹಿ ಮತ್ತು ಇತರೆ ಶೋಗಳನ್ನು ನಡ್ಸ್ಕೊಂತ ಹೋದವರೇ ಬೆಳಿಬೇಕಾ ನಿಮಗೆ? ಯಾಕೆ ಬಡ್ರ ಮಕ್ಕಳು ಬೆಳಿಬಾರ್ದಾ ನಿಮಗೆ? ಸರ್, ನಮ್ಮ ಹನುಮಂತ ಹಳ್ಳಿಯಿಂದ ಹೋಗಿದ್ದಾರೆ, ಅವರು ಒಳ್ಳೆತನ ಇದೆ ಅವ್ರ ಹತ್ರ ಅವ್ರ ಹತ್ರ ಇಲ್ಲಿ, ಅದಕ್ಕೆ ಅವರು ವಿನ್ ಆಗಿದ್ದಾರೆ. ಈಗ ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಟು ಸಾವಿರದ ಹದಿಮೂರು ಓಟ್ ಸಾಮಾನ್ಯವಾದ ಓಟಲ್ಲ. ಇನ್ನೂ ಐವತ್ತಲ್ಲ ಐನೂರು ಬಿಗ್ ಬಾಸ್ ಸೀಸನ್ ನಡೆದ್ರು ಸಹ ಇಷ್ಟು ಓಟಗಳನ್ನು ಯಾವ ಕಂಟೆಸ್ಟೆಂಟ್ ತಗೊಂಡೋಕೆ ಸಾಧ್ಯನೇ ಇಲ್ಲ ಅಂತ ಮನಸ್ಸು ಅವನಲ್ಲಿ. ನೀನು ತುಂಬ ಎಜುಕೇಟೆಡ್, ಸರಿಯಾಗಿ ಮಾತನಾಡೋದು ಕಲಿತುಕೋ. ನಮ್ಮ ಹನುಮಂತ ಹಳ್ಳಿಯಿಂದ ಬಂದ ಪ್ರತಿಭೆ ಅವರು. ಅವರು ಹೇಗೆ ಇದ್ರು ಸರಳ ಸರಳತೆಯ ಸಾಹುಕಾರ. ಒಂದೊಂದು ಓಟಿನ ಬೆಲೆ ನಿಮ್ಗೇನಂತ ಗೊತ್ತಿದೆಯಾ? ಪಾಪ ಅವನು ಹಳ್ಳಿಯಿಂದ ಬಂದಿರೋನು, ಅವನಿಗೆ ಇಡೀ ಕರ್ನಾಟಕ ಜನತೆ ತುಂಬ ವೋಟ್ ಮಾಡಿ ಗೆಲ್ಸಿದ್ದಾರೆ. ನಿಮಗೆ ಎಷ್ಟು ಹೊಟ್ಟೆ ಉರಿ. ನೀನು ಡೈರೆಕ್ಟಾಗಿ ಫಿನಾಲಿಗೆ ಟಿಕೆಟ್ ಪಡೆದಂಥ ನಮ್ಮ ಚರಣ್ ಸರ್ ಕಡೆಯಿಂದ ಟಿಕೆಟ್ ಪಡ್ಕೊಂಡ್ರು ಅವರು. ಅವ್ರ ಕೈ ಅಷ್ಟು ಉರ್ಕೊಂಡಿ ನೀನು. ನಿಮಗೆ ವಿನ್ನರ್ ಯಾರಾಗಬೇಕಂದ್ರಪ್ಪ ಅಂದ್ರೆ ಭವ್ಯ ಮತ್ತು ತ್ರಿವಿಕ್ರಮ್ ಮತ್ತು ಅವ್ರು ಬೇರೆ ಯಾರು ಹಲವು ಕಂಟೆಸ್ಟೆಂಟ್ ವಿನ್ ಆಗ್ಬೇಕಿತ್ತು ನಿಮಗೆ. ನಮ್ಮ ಹಳ್ಳಿ ಪ್ರತಿಭೆಯಿಂದ ಬೆಳೆಯೋರು ನಿಮ್ಗೆ ಇಷ್ಟ ಇಲ್ವಾ? ಹಾಂ ಹಾಂ ಪಿಕ್ಚರ್ ಮತ್ತು ಧಾರಾವಾಹಿ ಮತ್ತು ಇತರೆ ಶೋಗಳನ್ನು ನಡ್ಸ್ಕೊಂತ ಹೋದವರೇ ಬೆಳಿಬೇಕಾ ನಿಮಗೆ? ಯಾಕೆ ಬಡ್ರ ಮಕ್ಕಳು ಬೆಳಿಬಾರ್ದಾ ನಿಮಗೆ? ಸರ್, ನಮ್ಮ ಹನುಮಂತ ಹಳ್ಳಿಯಿಂದ ಹೋಗಿದ್ದಾರೆ, ಅವರು ಒಳ್ಳೆತನ ಇದೆ ಅವ್ರ ಹತ್ರ ಅವ್ರ ಹತ್ರ ಇಲ್ಲಿ, ಅದಕ್ಕೆ ಅವರು ವಿನ್ ಆಗಿದ್ದಾರೆ. ಈಗ ತ್ರಿವಿಕ್ರಮ್ ತಾಯಿಯವರೇ, ನಿಮಗೆ ಭಾಳ ಗೌರವದಿಂದ ನಮ್ಮ ಎಲ್ಲರ ತಾಯಿ ಒಂದೇ, ನೀವು ಒಂದೇ ರೀ ನಮಗೆ. ಆದರೆ ಈ ಥರ ಹನುಮಂತರ ಬಗ್ಗೆ ಹೇಳಕ್ಕೆ ಹೋಗಬೇಡ್ರಿ. ನಮ್ಮ ಹನುಮಂತ ಅವರ ತಾಯಿಗೂ ಭಾಳ ನೋವಾಗತ್ತೆ. ಅವ್ರಿಗೆ ಅವಮಾನ ಮಾಡಿದರೆ ನಮಗೂ ಅವಮಾನ ಮಾಡ್ದಂಗೆ ನೀವು. ಯಾಕಂದರೆ ಇಡೀ ಕರ್ನಾಟಕನ ಅವರು ಸಹ ಸಂಪಾದನೆ ಮಾಡಿದ್ದಾರೆ. ಯಾಕೆ ನಿಮ್ಮ ಮಗ ಯಾಕೆ ಗೆಲ್ಲಿಲ್ಲಪ್ಪ, ಯಾಕೆ ಓಟ್ ಬೀಳಿಲ್ಲ? ಮೂರು ಕೋಟಿ ಓಟ್ಗಳಿಂದ ಹಿಂದೆ ಉಳಿದಿದ್ದಾರೆ ನಿಮ್ಮ ಮಗ. ನಾವು ಹನುಮಂತ ಅವರು ಗೆದ್ದ ಖುಷಿಯಲ್ಲಿ ಭಾಳ ಸಂತೋಷದಿಂದ ಇದ್ದೇವೆ. ನೀವು ಮತ್ತೆ ನಮ್ಮನ್ನು ರೊಚ್ಚಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ನಾವು ಯಾಕೆ ಹನುಮಂತ ಅವರು ಗೆಲ್ಲಬಾರ್ದಿತ್ತ? ಹಾಂ, ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒಳಗೆ ಯಾರು ಗೆದ್ರೂ ಪರವಾಗಿಲ್ಲ ಅಂತ ಹೇಳಿದ್ರಿ ನೀವು. ನಮ್ಮ ಹನುಮಂತ ಅವರು ಬಿಗ್ ಬಾಸ್ ವಿನ್ನರ್ಗೆ ಅರ್ಹತೆ ಇಲ್ಲ ಅಂತ ನೀವು ಹೇಳ್ತಿದ್ದೀರಾ. ನೀವು ಇಡೀ ಜ ಕರ್ನಾಟಕ ಜನತೆಗೆ ಗೊತ್ತಿದೆ ಅವರು ಎಂಥ ಆಟ ಆಡಿದ್ದಾರೆ, ಎಲ್ಲ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದ್ದಾರೆ ಅವರು. ಈಗ ನಾವು ಹನುಮಂತ ಅವರು ವಿನ್ ಆಗಿದ್ದಾರೆ ಅಂತ ನಾವು ಭಾಳ ಸಂತೋಷದಿಂದ ಇದ್ದೀವಿ. ಅವ ಮುಗ್ಧ ಆದನಂತ ಹೇಳಿ ನೀವು ಈ ಥರ ಸ್ಟೇಟ್ಮೆಂಟ್ ಕೊಡಕ್ಕೆ ಹೋಗ್ಬೇಡ್ರಿ. ಸಣ್ಣ ಹುಡುಗರಿಂದ ದೊಡ್ಡ ಮುದುಕವ್ರಿಗೂ ಗೊತ್ತಿದೆ ಅವರು ಹನುಮಂತ ಅಂದ್ರೆ ಯಾವ ಊರು, ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಿದೆ ಅವರಿಗೆ. ದಯವಿಟ್ಟು ನಿಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊತೀವಿ, ನಮ್ಮ ಹನುಮಂತ ಅವ್ರ ಬಗ್ಗೆ ಏನು ಕೆಟ್ಟದಾಗಿ ಸ್ಟೇಟ್ಮೆಂಟ್ ಕೊಡಕ್ಕೆ ಹೋಗ್ಬೇಡ್ರಿ.